Gattimela serial ಮೂಲಕ ಸೆನ್ಸೇಷನ್ ಆಗಿದ್ದಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಅದುವೇ ಕಾಂತ. ನೋಡೇ ಇರ್ತೀರಾ. ಇವರ ನಿಜವಾದ ಹೆಸರು ರವಿಚಂದ್ರ ಅಂತ, ಟಾಮಿ ಅಂತ ಕೂಡ ಕರೀತಾರೆ. ಇಲ್ಲಿ ಫೇಮಸ್ ಆಗಿದ್ದಂತ ವ್ಯಕ್ತಿ ಕಾಂತ ಅವರು ರಿಯಲ್ ಲೈಫ್ ನಲ್ಲಿ ಸಹ ಮದುವೆಯಾಗಿದ್ದಾರೆ, ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಸೆಲೆಬ್ರಿಟೀಸ್ಗಳು ಕೂಡ ಬಂದಿದ್ದಾರೆ. ಅಂದ್ರೆ ಕಿರುತೆರೆಯ ಕಲಾವಿದರು, ಕಾಂತ ಅವರ ಸ್ನೇಹಿತರು ಜೊತೆಗೆ Gattimela ಸೀರಿಯಲ್ ತಂಡದವರು ಕೂಡ ಬಂದು ಕಾಂತ ಅವರಿಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಜೋಡಿ ಕೂಡ ತುಂಬಾನೇ ಚೆನ್ನಾಗಿದೆ. ಇವರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಿದೆ. ಸೊ ಹುಡುಗಿಯ ಹೆಸರು ಏನು ಅಂತ ಹರಿಣಿ ಅಂತ ಹುಡುಗಿಯ ಹೆಸರು. ತುಂಬಾನೇ ಚೆನ್ನಾಗಿದೆ. ಒಂದು ಒಳ್ಳೆ ಕ್ಯೂಟ್ ಕಪಲ್. ಅಭಿಮಾನಿಗಳು ಶುಭಾಶಯಗಳನ್ನ ತಿಳಿಸಿದ್ದಾರೆ. ಒಳ್ಳೆ ರೀತಿಯಲ್ಲಿ ಮದುವೆ ನಡೀತು. ಗ್ರ್ಯಾಂಡ್ ಆಗಿ ಮದುವೆನ ಮಾಡ್ಕೊಂಡಿದ್ದಾರೆ. ತುಂಬಾನೇ ಜನ ಕೂಡ ಬಂದಿದ್ರು ಒಂದು ಮದುವೆಯ ಸಮಾರಂಭಕ್ಕೆ. ಶಾಸ್ತ್ರೋಕ್ತವಾಗಿ ಚೆನ್ನಾಗಿ ಕೂಡ ಮದುವೆ ಆಗಿದ್ದಾರೆ. ರವಿಚಂದ್ರ ಅಂತ ರಿಯಲ್ ಲೈಫ್ ಹೆಸರು, ಕಾಂತ ಅಂತಾನೆ ಈಗಲೂ ಕೂಡ ಫೇಮಸ್. ಎಲ್ಲೇ ಹೋದ್ರು ಕೂಡ ಜನರು ಇವರನ್ನ ಗಟ್ಟಿಮೇಳದ ಕಾಂತ ಅಂತಾನೆ ಗುರುತಿಡಿಯೋದು. ಅಂದ್ರೆ ಹೊರಗಡೆ ಎಲ್ಲೇ ಹೋದ್ರು ಕೂಡ ಜನರು ಕಂಡುಹಿಡಿತಾರೆ. ಸೊ ಅಷ್ಟರ ಮಟ್ಟಿಗೆ ಅವರು ಸೆನ್ಸೇಷನ್ ಆಗಿದ್ದಾರೆ. ತುಂಬಾ ಚೆನ್ನಾಗಿ ಹಲವು ವರ್ಷಗಳಿಂದ, ಒಂದು 4 ವರ್ಷ ಆಗಿರ್ಬೋದು Gattimela ಸ್ಟಾರ್ಟ್ ಆಗಿ, ಆಗಿಂದಲೂ ಕೂಡ ತುಂಬಾ ಚೆನ್ನಾಗಿ ವೇದಾಂತ್ ವಸಿಷ್ಠ ಅವರಿಗೆ ಅಸಿಸ್ಟೆಂಟ್ ಆಗಿ ಕಾಂತ ತುಂಬಾ ಚೆನ್ನಾಗಿ ಕಾಮಿಡಿ ಮಾಡುತ್ತಾ, ಎಲ್ಲವನ್ನೂ ಕೂಡ ಮಾಡುತ್ತಾ, ತುಂಬಾ ಚೆನ್ನಾಗಿ ಕೂಡ ನಟಿಸುತ್ತಾ, ಅದ್ಭುತವಾಗಿಯೂ ಕೂಡ ಮಿಂಚುತ್ತಾ ಇದ್ರು. ಈಗ ಅವರು ಅದ್ಭುತವಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಮಾಸ್ಟರ್ ಆನಂದ್ ಅವರ ಒಂದು ಕಾಮಿಡಿ ಸೀರಿಯಲ್ ಬರ್ತಿತ್ತಲ್ಲ, ಅದರಲ್ಲೂ ಕೂಡ ಟಾಮಿ ಅವರು ತುಂಬಾನೇ ನಟಿಸಿದ್ರು, ಚೆನ್ನಾಗಿ ನಟಿಸಿದ್ರು. ಅದರಲ್ಲೇ ಅವರು ಹೆಸರುವಾಸಿಯಾಗಿದ್ದು ಟಾಮಿ ಅಂತ ಹೆಸರು ಕೂಡ ಬಂದಿದ್ದು. ಟಾಮಿ ಅಂತಾನೆ ಸ್ವಲ್ಪ ಜನ ಗುರುತಿಡಿಯುತ್ತಾರೆ, ಜೊತೆಗೆ ಜಾಸ್ತಿ ಜನ ಕಾಂತ ಅಂತಾನೆ ಇವರನ್ನ ಕರೆಯೋದು. ಹೇಗಿದೆ ಜೋಡಿ? ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.